ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Gopi Prakash. ನಾವು ಇವತ್ತು ಬಂದಿದ್ದೀವಿ 850 ವರ್ಷ ಇತಿಹಾಸವುಳ್ಳ ಶ್ರೀ dinne anjaneya swamy ಅಂತ. ನೀವು ನೋಡ್ತಾ ಇರ್ಬೋದು, ಸುತ್ತ ಕಾಡಿದೆ. ಸುತ್ತ ಕಾಡಿನಲ್ಲಿ ನೆಲೆಸಿರತಕ್ಕಂಥ ಶ್ರೀ dinne anjaneya swamy Pratyangira Mahakali Basappa Sangama ಕ್ಷೇತ್ರಕ್ಕೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಬರ್ತಾ ಇದ್ದೀನಿ. ಇಲ್ಲಿ ಅಮಾವಾಸ್ಯೆ ಹಾಗೂ ಪೌರ್ಣಮಿ ಎಂದು ಅಭಿಷೇಕ ಮಾಡ್ತಾರೆ ಸ್ನೇಹಿತರೆ. ಬರುವಂಥ ಭಕ್ತಾದಿಗಳಿಗೆ ಸಾರ್ವಜನಿಕವಾಗಿ ಇಲ್ಲಿ ಹೋಮವನ್ನು ಏರ್ಪಡಿಸಲಾಗುತ್ತದೆ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ. ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎಂದು ಅಮ್ಮನೂ ಉತ್ತರ ಕೊಡ್ತಾಳೆ, ಮತ್ತು ಶ್ರೀ ಆಂಜನೇಯ ಸ್ವಾಮಿ ಹತ್ರನೂ ಇಲ್ಲಿ ಉತ್ತರ ಸಿಗುತ್ತದೆ ನಿಮಗೆ. ಬನ್ನಿ, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಏನೇ ಕಷ್ಟ ಇರಲಿ, ಮನೆ ಹತ್ರ ಎಂಥದೇ ಸಮಸ್ಯೆ ಇರಲಿ, ಈ ಕ್ಷೇತ್ರದಲ್ಲಿ ಬಂದು ಅವ್ರ ಹತ್ರ ನೀವು ಕೇಳ್ಬೋದು ಸ್ನೇಹಿತರೆ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ, ಕಂಪ್ಲೀಟಾಗಿ ಅವ್ರ ಹತ್ರ ನಾವು ಮಾಹಿತಿಯನ್ನು ತೊಡ್ಕೊಳ್ಳೋಣ. ಬನ್ನಿ.
ಹೆಸರು ಗೀತಾ ಅಂತ. ನಾವು ನಾಗೇನಹಳ್ಳಿ, ಯಲಹಂಕದ ಹತ್ರ ನಾಗೇನಹಳ್ಳಿಯಿಂದ ಬಂದಿದ್ದೀರಿ. ಇದು ನಾವು ತುಂಬ ಹುಷಾರಿಲ್ದಾಗ ಹರಕೆ ಮಾಡಬೇಕು ಅಂದರು. ಇದು 9 ವಾರ, 5 ವಾರ, 3 ವಾರ ಮಾಡ್ತಾರೆ. ನನ್ಗೆ ಹುಷಾರಿಲ್ದಾಗ ನಮ್ಮ ಅಕ್ಕೋರು ಮಾಡಿದ್ರು, ಅವರು 3 ವಾರ ಮಾಡಿದ್ರು. ಅದು ಅವ್ರು ಮಾಡಿದ ಒಂದು ತಿಂಗಳಲ್ಲಿ ನಾನು ಹುಷಾರಾದೆ. ಸೊ ಅದಕ್ಕೆ ಅಣ್ಣವರು ನೀವು ಮಾಡಿ ಅಕ್ಕ ಅಂದರು. ಇದನ್ನು ಒಂದು ತಿಂಗಳಲ್ಲೇ ಮಾಡಿದೆ, ನಾನು ಹುಷಾರಾದೆ. ಇದನ್ನು ತಗೊಂಡು 9 ಪ್ರದಕ್ಷಿಣೆ ಹಾಕಿ ಅಮ್ಮನವ್ರ ನೈವೇದ್ಯ ಮಾಡಿ ಆಮೇಲೆ ಬಸಪ್ಪನವ್ರು ಕೊಡ್ತಾರೆ. ಆಮೇಲೆ ನಮಗೆ ಕುಡಿಯೋಕೆ ಒಂದು ಗ್ಲಾಸ್ ಕೊಡ್ತಾರೆ. ನಮ್ಮ ಆರೋಗ್ಯದಲ್ಲಿ ಏನಾದರೂ ಏರುಪೇರು ನೋವು ಏನೋ ಇದ್ದರೆ.
ಶ್ರೀ ಗುರುಭ್ಯೋ ನಮಃ. ಕಾಮಧೇನ ಕಲ್ಪವೃಕ್ಷೋ ಆಪದ್ಬಾಂಧವ ಅನಾಥ ರಕ್ಷಕ ಬಡಪಾನ ವೀರಾಂಜನೇಯ ನಮೋ ನಮಃ. ಭಗವತ್ ಸನ್ನಿಧಿಯಾದಂಥ ಶ್ರೀ ಕ್ಷೇತ್ರ dinne anjaneya pratyangira mahakali ಸಂಗಮ ಕ್ಷೇತ್ರದ ಬಗ್ಗೆ, ಅಮಾವಾಸ್ಯೆ ಪೂಜೆ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ದಿನ ನಾವು ಏನು ಮುಂದೆ ನಡೆಸ್ತೀವಿ ಈ ಅಮಾವಾಸ್ಯೆ ಎಂಬುವಂಥದ್ದು ಅಂದರೆ, ಪ್ರಾಥಮಿಕವಾಗಿ ಮಹಾದೇವನಿಗೆ ಸಂಬಂಧಪಟ್ಟಂತೆ ಏನು ಬಸಪ್ಪನವರಿದ್ದಾರೆ, ಬಸಪ್ಪನವರಿಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಜಳಕಾದಿಗಳಾದ ತದನಂತರದಲ್ಲಿ ಮಹಾದೇವಿ ವರಾಹಿಗೂ ಮತ್ತು ತ್ರಿಪುರ ಸುಂದರಿ ಅಮ್ಮನವರಿಗೆ, ಶ್ರೀದೇವಿ ಭೂದೇವಿ ಸಮೇತ ಶ್ರೀಮನ್ನಾರಾಯಣರಿಗೆ ಪ್ರಾಥಮಿಕವಾಗಿ ಒಂದು ಮುಂಜಾನೆ ಸೇವೆಯನ್ನು ಮಾಡ್ತೀವಿ. ಮುಂಜಾನೆ ಸೇವೆ ತದನಂತರದಲ್ಲಿ 10 ಗಂಟೆಗೆ, ಸುಮಾರು 10 ಗಂಟೆಗೆ ಕ್ಷೇತ್ರದ ಮೂಲ ಕ್ಷೇತ್ರ ಪಾಲಕನಾದಂಥ dinne anjaneya swamy ಸನ್ನಿಧಿಯಲ್ಲಿ ಸ್ವಾಮಿಯವರಿಗೆ ಕ್ಷೀರಾಭಿಷೇಕವನ್ನು ಮಾಡ್ತೀವಿ ಅಮಾವಾಸ್ಯೆಯಂದು. ಆ ಕ್ಷೀರಾಭಿಷೇಕವನ್ನು ಮಾಡಿದ ತದನಂತರದಲ್ಲಿ ಸ್ವಾಮಿಯವರಿಗೆ ವಿಶೇಷವಾದಂಥ ಅಲಂಕಾರ, ಪುಷ್ಪದಿಂದ ಅಲಂಕಾರವನ್ನು ಮಾಡಿ ತದನಂತರ ಅಲ್ಲಿಂದ ಅಲ್ಲಿ ಕೆಲವೊಂದು ಬಂದಿರುವಂಥ ಭಕ್ತಾದಿಗಳನ್ನು ಗಮನಿಸಿಕೊಂಡು ತದನಂತರದಲ್ಲಿ ಮಹಾದೇವಿಯಾದಂಥ ಮಹಾಪ್ರತ್ಯಂಗಿರ ಮಹಾಕಾಳಿ ಸನ್ನಿಧಿಗೆ ಬರ್ತೀವಿ. ಆ ಪ್ರತ್ಯಂಗಿರ ಮಹಾಕಾಳಿ ಸನ್ನಿಧಿಯಲ್ಲಿ ಮುಖ್ಯವಾಗಿ ಸರ್ವ ಜನರ ಸಂಕಟವನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಏನು ಪ್ರತ್ಯಂಗಿರ ಮಹಾಕಾಳಿ ಕ್ಷೇತ್ರದಲ್ಲಿ ಆ ಯಮ್ಮನವರಿಗೆ ಏನು ಪ್ರತ್ಯಂಗಿರ ಯಾಗವನ್ನು ಮಾಡ್ತೀವಿ. ಆ ಪ್ರತ್ಯಂಗಿರ ಯಾಗವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಅಮ್ಮನವರಿಗೆ, ಅಂದರೆ ಭದ್ರಕಾಳಿ ಅಮ್ಮನವರಿಗೆ ತಂದಿರುವಂಥ ಭಕ್ತಾದಿಗಳು ಎಲ್ಲರೂ ಏನೇನು ಮೆಣಸಿನ್ಕಾಯಿ ಮತ್ತು ಎಳ್ಳು, ಸಾಸಿವೆ ಮತ್ತು ಬುಜ್ಜು ಪತ್ರೆ ಆದಿಗಳು ಅಥವಾ ಬೆಳ್ಳುಳ್ಳಿ ಅಥವಾ ನಿಂಬೆಹಣ್ಣು ಅಥವಾ ಮೆಣಸು, ವೈಟ್ ಸಾಸಿವೆ ಇತ್ಯಾದಿಗಳನ್ನು ತಂದಿರ್ತಾರೆ. ಅದನ್ನೆಲ್ಲವನ್ನು ಅಮ್ಮನವರಿಗೆ ನೇರವಾಗಿ ಅಭಿಷೇಕ ಮಾಡಲ್ಪಡುತ್ತೆ. ಅಭಿಷೇಕ ಮಾಡುವಂಥ ಉದ್ದೇಶ ಏನಂತಂದ್ರೆ ಸರ್ವ ದೋಷಗಳನ್ನು ಪರಿಹಾರ ಮಾಡುವಂಥ ಮಹಾಶಕ್ತಿಗಳಾಗಿರುವಂಥ ಶರಭನಲ್ಲಿ ಹುಟ್ಟಿದಂಥವರು ಮಹಾಪ್ರತ್ಯಂಗಿರ ಮಹಾಕಾಳಿ, ಇವರಿಬ್ಬರಿಗೂ ಸಂಬಂಧಪಟ್ಟಂತೆಯೇ ಇಲ್ಲಿ ಯಾಗ ನಡೆಯುವಂಥದ್ದು. ಯಾಗ ನಡೆಯುವಂಥ ಸಮಯದಲ್ಲಿ ಎಲ್ಲಾ ರೀತಿಯಾದಂಥ ಎಲ್ಲಾ ಭಕ್ತಾದಿಗಳನ್ನು ಯಾವುದೇ ರೀತಿಯಾದಂಥ ಜಾತಿ ಮತ ಇನ್ನೊಂದು ಮತ್ತೊಂದು ಮತ್ತೊಂದು ಅಂತ ಇಲ್ಲದೆ ಇರುವುದ ಕಾರಣದಿಂದಾಗಿ ಪ್ರತಿಯೊಬ್ಬ ಭಕ್ತಾದಿಗಳು ತಂದಿರುವಂಥ ಮೆಣಸಿನಕಾಯಿನ ಅಮ್ಮನವರಿಗೆ ಅಭಿಷೇಕವನ್ನಾಗಿ ಮಾಡ್ತೀವಿ. ಅಭಿಷೇಕವನ್ನು ಮಾಡಿದ ತದನಂತರದಲ್ಲಿ ಅವರವರ ಸಂಕಲ್ಪಗಳನ್ನು ಕೇಳಿ ಅಭಿಷೇಕವನ್ನು ಏನ್ ಮಾಡಿರ್ತೀವಿ, ಅದೇ ಮೆಣಸಿನಕಾಯಿನ ಪ್ರತಿಯೊಬ್ಬ ಭಕ್ತಾದಿಗಳು ಯಾರು ತಂದಿರ್ತಾರೆ ಬಿಡ್ತಾರೆ ಎಂಬುವಂಥದ್ದಿಲ್ಲ, ಎಲ್ಲಾ ಭಕ್ತಾದಿಗಳಿಗೂ ಕೈಗೆ ಕೊಡ್ತೀವಿ. ಆ ಹೋಮಕ್ಕೆ ಸಮರ್ಪಣೆ ಅವರವರೇ ಮಾಡ್ಬೋದು. ಇಲ್ಲಿ ನಾವು ಎಲ್ಲಾ ಕಡೆನೂ ಆಚಾರ್ಯರ ಮುಖೇನವಾಗಿ ಅಥವಾ ಅರ್ಚಕರ ಮುಖೇನವಾಗಿ ಪಚನಕ್ಕೆ ಹಾಕ್ತೀವಿ. ಆದ್ರೆ ಇಲ್ಲಿ ನಾವು ಆ ರೀತಿಯಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೊಡ್ತೀವಿ. ಪ್ರತಿಯೊಬ್ಬ ಭಕ್ತಾದಿಗಳು ಆ ಮೆಣಸಿನಕಾಯಿಯನ್ನ ಪ್ರತ್ಯಂಗಿರ ಯಾಗದಲ್ಲಿ ಸಮರ್ಪಣೆಯನ್ನ ಮಾಡ್ಬೋದು. ಅವರ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ವಾಮಾಚಾರ, ಮಾಟ, ಮಂತ್ರ, ತಂತ್ರ, ಕುತಂತ್ರಾದಿಗಳಿಗೆ ಸಂಬಂಧಪಟ್ಟಿರುವಂಥ ಎಲ್ಲಾ ದೋಷಗಳ ಪರಿಹಾರವನ್ನ, ಕಾಮಕ್ರೋಧಾದಿಗಳ ಪರಿಹಾರವನ್ನ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಅಮ್ಮನವರಿಗೆ ಸಮರ್ಪಣೆ ಮಾಡ್ತಾರೆ. ಆ ಪ್ರತ್ಯಂಗಿರ ಯಾಗ ಆಗಾದ ಮೇಲೆ ಅಲ್ಲಿನ ಮುದ್ರಿಕೆಯನ್ನ, ಅಲ್ಲಿನ ಮಂತ್ರಾಕ್ಷತೆಯನ್ನ, ಅಲ್ಲಿನ ಪ್ರಸಾದವನ್ನ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡ್ತೀವಿ. ತದನಂತರದಲ್ಲಿ ಮಹಾಮಂಗಳಾರತಿ ಸಮಯ ಇರುತ್ತೆ. ಮಹಾಮಂಗಳಾರತಿ ಸಮಯ ಸುಮಾರು 3 ಗಂಟೆ ಆಗುತ್ತೆ. 3 ಗಂಟೆ ಸುಮಾರಿಗೆ ಮಹಾಮಂಗಳಾರತಿ ನಡೀತಾ ಇರ್ತದೆ. ಮಹಾಮಂಗಳಾರತಿ ನಡಿಬೇಕಾದ್ರೆ ಅಮ್ಮನವರಿಗೆ 7 ಪಾತ್ರೆಯ ಅನ್ನವನ್ನ ಬೇಯಿಸುವಂಥದ್ದು ಅಥವಾ 7 ಪಾತ್ರೆ ಗಂಜಿಯನ್ನ ಬೇಯಿಸುವಂಥದ್ದು, 7 ಪಾತ್ರೆ ದಹನ ಪಂಕ್ತಿಯನ್ನು ಇಟ್ಕೊಂಡಿರ್ತೀವಿ. ಆ ದಹನ ಕೈಂಕರ್ಯಗಳನ್ನು ಮಾಡಿ ಆ ಇದರಿಂದ ಅಗ್ನಿಯಿಂದ ಬಂದಂಥ ಆ ಪ್ರಸಾದವನ್ನ ತಗೊಂಡು, ಅಂದ್ರೆ ಮಡಿಕೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವಂಥ ಗಂಜಿಯನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡ್ತೀವಿ ಪ್ರಾಥಮಿಕವಾಗಿ. ತದನಂತರದಲ್ಲಿ ಅನ್ನ ಭೋಜನಾದಿಗಳನ್ನ ಸಮರ್ಪಣೆ ಮಾಡ್ತೀವಿ. ಖಾರದ ಐಟಮ್ಗಳನ್ನ ಮತ್ತೊಂದು ಒಂದೊಂದನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡಿ ತದನಂತರದಲ್ಲಿ ಮಹಾಮಂಗಳಾರತಿ. ಮೊದಲಿಗೆ ಕೂಷ್ಮಾಂಡ ಸೇವೆ ನಡೆಯುತ್ತೆ. ಕೂಷ್ಮಾಂಡ ಸೇವೆ ಆದ್ಮೇಲೆ ನಿಂಬು ಫಲಾದಿ ಸೇವೆ ನಡೆಯುತ್ತೆ. ನಿಂಬು ಫಲಾದಿ ಸೇವೆ ಆದ್ಮೇಲೆ ಕದಳಿ ಸೇವೆ ಅಂತ ಮಾಡ್ತೀವಿ. ಕದಳಿ ಒಳಗಡೆ ಅಂದ್ರೆ ಬಾಳೆಹಣ್ಣಿನ ಮೇಲೆ ದೀಪವನ್ನು ಹಚ್ಚುವಂಥದ್ದು. ತದನಂತರ ನಾರಿಕೇಳ ಸೇವೆ ಅಂತೇಳಿ, ಅಂದ್ರೆ ತೆಂಗಿನಕಾಯಿ ಹೊಡೆದಿರ್ತೀವಿ, ತೆಂಗಿನಕಾಯಿ ಚಿಪ್ಪಿನಲ್ಲಿ ದೀಪವನ್ನು ಬೆಳಗುವಂಥದ್ದು. ಇವೆಲ್ಲವನ್ನು ಮಾಡೋದ್ರಿಂದಾಗಿ ಬಂದಂಥ ಭಕ್ತಾದಿಗಳಿಗೆ ಮನಸ್ಸಿಗೆ ಸಾಕಷ್ಟು ರೀತಿಯಾದಂಥ ನೆಮ್ಮದಿ ಶಾಂತಿಯನ್ನು ಅಮ್ಮನವರು ಕೊಡ್ತಾರೆ ಎಂಬುವಂಥ ಇತಿಹಾಸಪೂರ್ವಕವಾಗಿ ಮಹಾದೇವಿಯವರು ಪುರಾಣದಲ್ಲಿ ಇರೋದ್ರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ರೀತಿಯಾದಂಥ ಸೇವೆಗಳನ್ನು ಮಾಡಿ ತದನಂತರ ಅಮ್ಮನವರ ಭೂತರಾಜನಾದಂಥ ಭೂತರಾಜನ ಆರಾಧನೆ ಆಗುತ್ತೆ. ಭೂತರಾಜನ ಆರಾಧನೆ ಆಗಾದ್ಮೇಲೆ ಗಂಗೆ ಸ್ಥಾನ, ಭೂತರಾಜನ ಆರಾಧನೆ ಎರಡು ಒಮ್ಮೆಲೆ ನಡೆಯುತ್ತೆ. ಅದಾಗಾದ್ಮೇಲೆ ಪ್ರತಿಯೊಬ್ಬ ಭಕ್ತಾದಿಗಳು ಪ್ರಿಯ ತೀರ್ಥ ಪ್ರಸಾದ ವಿನಿಯೋಗ ನಡೆಯುತ್ತೆ. ಮತ್ತೆ ತಡೆ ಹೊಡೆಯುವಂಥ ಕೈಂಕರ್ಯಗಳಿರುತ್ತೆ. ತಡೆ ಹೊಡೆದು ಕೈಂಕರ್ಯಗಳನ್ನು ಮಾಡಿ ಅವರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಅವರೇ ನಿವಾರಣೆ ಮಾಡಿಕೊಳ್ಳುವಂಥ ಸಂಕಲ್ಪವನ್ನು ಇಟ್ಟು ತೆಗೆದು ಮರಕ್ಕೆ ಕೆಲವೊಂದು ರೀತಿಯಲ್ಲಿ ಸಂತಾನ ಇಲ್ಲದಂಥವ್ರು ತೊಟ್ಟಲನ್ನು ಕಟ್ತಾರೆ, ಮಾಟ ಮಂತ್ರ ಆಗಿರುವಂಥವ್ರು ಕುಡಿಕೆಯನ್ನು ಕಟ್ತಾರೆ, ಭೂಮಿ ವಿಚಾರಕ್ಕೆ ಬಂದಿರುವಂಥವ್ರು ಭೂವರಾಹಿನಿ ಅಮ್ಮನವ್ರ ವಿಗ್ರಹ ಇರೋದ್ರಿಂದ ಮೂಲ ವಿಗ್ರಹಕ್ಕೆ ಬಂದು ಸಂಕಲ್ಪವನ್ನು ಮಾಡಿ ಅಲ್ಲಿ ಕಟ್ತಾರೆ. ಮದುವೆ ಕಾರ್ಯ ಆಗಲಾರದಿರುವಂಥವ್ರು ತ್ರಿಪುರ ಸುಂದರಿ ಅಮ್ಮನವರಿಗೆ ಬಂದು ಕಾಣಿಕೆಯನ್ನು ಕಟ್ತಾರೆ. ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ ಎಲ್ಲಾ ಭಕ್ತಾದಿಗಳು. ಇಲ್ಲಿ ಎಲ್ಲಾ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನ ಕಳ್ಕೊಂಬಂದಿರುವಂಥದ್ದು ಉಂಟಾಗುತ್ತೆ. ಅದಕ್ಕೋಸ್ಕರವಾಗಿ ಈ pratyangira mahakali ಯಾಗವನ್ನ ಪ್ರತಿ ಅಮಾವಾಸ್ಯೆ 10 ಗಂಟೆಯಿಂದ ಸಂಜೆ 10 ಗಂಟೆವರೆಗೂ ಇಲ್ಲಿ ಎಲ್ಲಾ ತರದ ಕೈಂಕರ್ಯಗಳು ನಡೀತಾ ಇರುತ್ತೆ. ಶುಭಂ ಭೂಹಾತ್.
ವಿಶೇಷ ದಿನಗಳೇನಿದೆ ಗುರುಗಳೇ? ಈ ದಿನ್ನೆ
ವಿಶೇಷ ದಿನ ಅಂತಂದ್ರೆ ಮಂಗಳವಾರ ಮತ್ತೆ ಗುರುವಾರ, ಶುಕ್ರವಾರ ಮತ್ತೆ ಶನಿವಾರ, ಪ್ರಮುಖವಾಗಿ ಭಾನುವಾರದ ದಿವಸಗಳಲ್ಲೂ ನಡೆಯುತ್ತೆ. ಈ ರೀತಿಯಲ್ಲಿ ಪ್ರತಿ ವಾರನೂ ನಡೆಯುತ್ತೆ. ಹೇಳ್ಬೇಕು ಅಂದ್ರೆ ವಾರದಲ್ಲಿ ಬುಧವಾರ ಸೋಮವಾರ ಮಾತ್ರ ಇದೆ ಈ ಕ್ಷೇತ್ರದಲ್ಲಿ ಸೇವೆ ಎಂಬುವಂಥದ್ದು. ಮಾಮೂಲಿ ಸೇವೆ ನಡೀತಾ ಇರ್ತವೆ. ಈ 2 ದಿವಸ ಮಾತ್ರ ಬಸಪ್ಪನಾಗ್ಲಿ ನಾವಾಗ್ಲಿ ದೊರಕೋದಿಲ್ಲ. ಈ ಕ್ಷೇತ್ರದಲ್ಲಿ 2 ಬಸಪ್ಪನವ್ರು ಇರೋದು. ಒಂದು ಬಸಪ್ಪನವರು ಸಂಚಾರಕ್ಕೆ ಹೋದ್ರೆ ಇನ್ನೊಂದು ಬಸಪ್ಪನವರು ಇಲ್ಲಿ ಉತ್ತರ ಕೊಡ್ಲಿಕ್ಕೋಸ್ಕರವಾಗಿ ಇದ್ದೇ ಇರ್ತಾರೆ ಸದಾಕಾಲ. ಬಸಪ್ಪನವರಂತೂ ಖಚಿತವಾಗಿ ಸಿಕ್ಕೇ ಸಿಗ್ತಾರೆ. ನಾವು ಇರೋದಿಲ್ಲ. ಸೋಮವಾರ ಮತ್ತೆ ಬುಧವಾರ ನಮ್ಮ ಸಿದ್ಧಿ ಕಾರ್ಯಗಳಿರುತ್ತೆ. ಆದ ಕಾರಣದಿಂದ ಹೊರಗಡೆ ಹೋಗಿರ್ತೀವಿ. ಇನ್ನು ಮಿಕ್ಕಿನಾದಂತೆ ಎಲ್ಲಾ ಸಮಯದಲ್ಲೂ ಪೂಜೆ ಪುರಸ್ಕಾರಗಳು, ಸಾಲಿಗ್ರಾಮ ಸೇವೆಗಳು, ಸಾಲಿಗ್ರಾಮ ತೀರ್ಥಸ್ಥಾನಗಳು ಎಲ್ಲವೂ ನಡೀತಾ ಇರ್ತದೆ. ಪುಣ್ಯಕ್ಷೇತ್ರಗಳಿಂದ ತಂದಿರುವಂತಹ ಜಲಸ್ಥಾನಾದಿಗಳನ್ನು ನಡೀತಾ ಇರುತ್ತೆ. ಈಗಾಗಲೇ ಹಿಂದಿನ ದಿನ ಕುಂಭಮೇಳದಿಂದ ತಂದಿರುವಂತಹ ಪ್ರಸಾದದಿಂದ ಏನು ಇದ್ ಮಾಡಿದ್ವಿ, ಅದೇ ರೀತಿಯಲ್ಲಿ ಪ್ರತಿದಿನ ಇರುತ್ತೆ.
ಇಲ್ಲಿಗೆ ಬರ್ಬೇಕಂದ್ರೆ ವಿಳಾಸ ತಿಳಿಸ್ಕೊಡಿ ಗುರುಗಳೇ.
ಇಲ್ಲಿಗೆ ಬರ್ಬೇಕಾದ್ರೆ ಮೂಲತಃ ಹೊರ ರಾಜ್ಯದಿಂದ ಬರುವಂತವ್ರು ಅಂತಂದಾಗ ಬೆಂಗಳೂರಿಗೆ ಬರ್ಬೇಕಾಗತ್ತೆ. ಬೆಂಗಳೂರು ಮೆಜೆಸ್ಟಿಕ್ ಬಂದು ಅಲ್ಲಿಂದ ದೊಡ್ಡಬಳ್ಳಾಪುರ, ಉಪನಗರವಾದಂಥ ದೊಡ್ಡಬಳ್ಳಾಪುರಕ್ಕೆ ಬರಬೇಕು. ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ರೋಡಲ್ಲಿ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ, ತಿರುಮಂಡಳ್ಳಿ ಪೆರಮಂಡಳ್ಳಿ ಅಂತೇಳಿ. ಆ ಪೆರಮಂಡಳ್ಳಿಯಲ್ಲಿರುವುದೇ ಈ ಕ್ಷೇತ್ರ.